ಗೋವಿಂದಪ್ಪ, ನಾನು ಹೇಳಿ ಕಳಿಸಿದ ವಿಷಯ ನಿಮಗಾಗಲೇ ಮುಟ್ಟಿಸಿದರೇನು?
ತಾವೇನ ಜರೂರ್ ಬಂದು ಭೇಟಿ ಆಗ್ಬೇಕಂತ ಹೇಳಿದ್ರಂತ, ಏನು ವಿಷಯ ತಿಳ್ಕೊಂಡು ಹೋದ್ರಂತ ನಾನೇ ಬಂದೆ.
ಅದೇನಿಲ್ಲ ಗೋವಿಂದಪ್ಪ, ಇಂದು ನನ್ನ ಮಗಳ ನಿಶ್ಚಯ ಕಾರ್ಯಕ್ರಮವಿದೆ, ಅದಕ್ಕಾಗಿ ನಿಮ್ಮನ್ನು ಕರೆಸಬೇಕಾಯಿತು. ಯಾಕಂತಂದ್ರ ನೀವು ಕೂಡ ನಮ್ಮ ಮನೆಯಲ್ಲಿ ಒಬ್ಬ ಸದಸ್ಯರಂತೆ ಅಂದಿನಿಂದಲೇ ಇಂದಿಗೂ ನಡ್ಕೊಂಡು ಬಂದಿದ್ದೀರಲ್ಲ, ಅದಕ್ಕಾಗಿ ನನ್ನ ಮಗಳ ಮದುವೆಯ ನಿಶ್ಚಯ ಕಾರ್ಯಕ್ರಮಕ್ಕೆ ಊರಲ್ಲಿ ಪ್ರಮುಖರಿದ್ದಾರಲ್ಲ, ಯಾರ್ಯಾರನ್ನು ಕರೆಸಬೇಕಂತ ನಿಮ್ಮ ಸಲಹೆಗೋಸ್ಕರವಾಗಿ ನಿಮ್ಮನ್ನು ಬರಮಾಡಿಕೊಂಡೆ ಅಷ್ಟೇ.
ಅದು ಎಲ್ಲ ಕರೇರಿ ಸಾಹೇಬ್ರ, ಆದ್ರ ನಿಮ್ಮ ಮಗಳ ಭಾರತಿ ಎಲ್ಲಿವರೆಗ ಈ ವಿದ್ಯಾಭ್ಯಾಸ ಮುಗಿಸಿದ್ದಾಳ್ರಿ?
ಈಗ ಬಿ ಎ ಮುಗಿಸಿದ್ದಾಳೆ, ಅದಕ್ಕಾಗಿ ಅವಳಿಗೆ ಮದುವೆ ಕಾರ್ಯವನ್ನು ಮುಗಿಸಿಬಿಟ್ರೆ ನನ್ನ ಜವಾಬ್ದಾರಿ ಮುಗಿದೋಗುತ್ತೆ. ಅಂದಂತೆ ವರ ಯಾರು ಅಂತ ಕೇಳಲಿಲ್ಲ.
ಆ ಅಂದ್ರ ಭಾರತಿ ವರ ಯಾರಂತ ನಮಗ್ ಗೊತ್ತಾಗ್ಲಿಲ್ಲಲ್ರಿ ಸಾಹೇಬ್ರ.
ಆ ಗೋವಿಂದಪ್ಪ, ವರ ಬೇರೆ ಯಾರೂ ಅಲ್ಲ, ನನ್ನ ತಂಗಿಯ ಮಗ ಪದ್ಮಾವತಿಯ ಮಗ ಇದ್ದಾನಲ್ಲ ಮಂಜುನಾಥ್ ಅಂತ, ಅವನೇ. ಯಾಕಂದ್ರ ನನ್ನ ತಂಗಿ ಸಾಯುವಾಗ ನನ್ನಿಂದ ಒಂದು ಮಾತು ತೆಗೆದುಕೊಂಡಿದ್ಲು. ಅಣ್ಣ, ನಾನಂತೂ ಬಡವಿ, ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಿ ಸತ್ತು ಹೋಗ್ತಾ ಇದ್ದೀನಿ ಅಣ್ಣ. ಪತಿ ಇಲ್ಲದ ವಿಧವೆಯ ಬಾಳು ಸಾಗಿಸಿ ನನಗೆ ಸಾಕಾಗಿದೆ. ಅವಸಾನ ಕಾಲದಲ್ಲಿ ನಿನ್ನನ್ನೊಂದು ಮಾತು ಕೇಳ್ತೀನಿ ಅಂತ ನನ್ನಿಂದ ಒಂದು ವಚನ ತೆಗೆದುಕೊಂಡಿದ್ಲು. ಅಣ್ಣ, ನನಗಿರುವುದು ಒಬ್ಬೇ ಒಬ್ಬ ಮಗ, ನಾನು ಸತ್ತ ಮೇಲೆ ಆ ಮಗು ಅನಾಥವಾಗುತ್ತೆ. ಅದಕ್ಕಾಗಿ ಆ ನನ್ನ ಮಗ ಅನಾಥ ಆಗಬಾರ್ದಂತಂದ್ರ ನಿನ್ನ ಮಗಳನ್ನು ನನ್ನ ಮಗನಿಗೆ ಕೊಟ್ಟು ನಿನ್ನ ಮನೆಗೆ ದತ್ತು ತೆಗೆದುಕೊಳ್ಬೇಕಂತ ನನ್ನಿಂದ ಮಾತು ತೆಗೆದುಕೊಂಡು ಸತ್ತು ಹೋದ್ಲು ಗೋವಿಂದಪ್ಪ ನನ್ನ ತಂಗಿ. ಅವಳ ಮಾತಿನಂತೆ ನನ್ನ ತಂಗಿಯ ಮಗನನ್ನು ನಾನೇ ಸಾಕಿ ಸಲುಹಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿಸಿ ಅವನಿಗೀಗ ಮಿಲಿಟರಿಯಲ್ಲಿ ಬಿಟ್ಟಿದ್ದೇನೆ. ಮಿಲಿಟರಿಯಲ್ಲಿ ಈಗ ಅವನು ಕ್ಯಾಪ್ಟನ್ ಕೆಲಸವಾಗಿ ಮಾಡ್ತಾ ಇದ್ದಾನೆ. ಮೊನ್ನೆ ತಾನೇ ರಜೆಯ ನಿಮಿತ್ತ ಊರಿಗೆ ಬಂದಿದ್ದಾನೆ. ಹೇಗೋ ಊರಿಗೆ ಬಂದಿದ್ದಾನಲ್ಲ, ನಿಶ್ಚಯ ಕಾರ್ಯಕ್ರಮವನ್ನು ಕೂಡ ಮುಗಿಸಿ ಇನ್ನ ಮದುವೆಯ ದಿನಾಂಕವನ್ನು ಫಿಕ್ಸ್ ಮಾಡೋಣ ಅಂತ ನನ್ನ ತಲೆಯಾಗಿ ವಿಚಾರ ಬಂದಿದೆ.
ನೀವ್ ಹೇಳೋ ಮಾತೆಲ್ಲ ಕರೆ ಐತ್ರಿ ಸಾಹೇಬ್ರ, ಆದ್ರ ನೀರಿನಕ್ಕಿಂತ ರಕ್ತ ದಪ್ಪ ಇರ್ತಂತಾರ ಸುಳ್ಳಲ್ರಿ. ರಕ್ತ ಸಂಬಂಧ ಇರ್ಬೇಕ್ರಿ ಸಾಹೇಬ್ರ. ಆದ್ರ ನಿಮ್ಮ ಮಂಜುನ ನಾನು ನೋಡ್ಬೇಕಲ್ರಿ.
ನೋಡುವಂತಿ ಒಳಗಡೆ ಇದ್ದಾನೆ. ಭಾರತಿ, ಅಮ್ಮ ಭಾರತಿ, ಬಂದ್ಯಾ ಮಗು?
ಹಾ ಡ್ಯಾಡಿ.
ಅಮ್ಮ, ಇವರು ಗೋವಿಂದಪ್ಪ ಅಂತ ನಮ್ಮ ಮನೆಗೆ ಹಿತೈಷಿಗಳು ಬಂದಿದ್ದಾರೆ. ಹೋಗಿ ಎರಡು ಕಪ್ ಕಾಫಿ ತೆಗೆದುಕೊಂಡು ಬರ್ತೀಯಮ್ಮ?
ಸರಿ ಡ್ಯಾಡಿ.
ಹೋಗಮ್ಮ. ಗೋವಿಂದಪ್ಪನವರೇ, ಈ ನನ್ನ ಮಗಳು ಕಾಲೇಜಿನಲ್ಲಿ ಇಡೀ ಫಸ್ಟ್ ರ್ಯಾಂಕ್ ಪಾಸ್ ಆಗಿದ್ದಾಳಂತೆ.
ಹಾ, ಒಳ್ಳೇದೈತಲ್ರಿ
ಕಾಲೇಜಿನ ಶಿಕ್ಷಕರು ಕೂಡ ನನಗೆ ಫೋನ್ ಮಾಡಿ ಅತಿ ಸಂಭ್ರಮದಿಂದ ವಿಷಯ ತಿಳಿಸಿದರು. ಅದಕ್ಕಾಗಿ ಆದಷ್ಟು ಬೇಗ ಮದುವೆ ಕಾರ್ಯವನ್ನು ಮುಗಿಸಿಬಿಡೋಣಂತ. ಹೌದಲ್ವೇ? ಬಾರಮ್ಮ.
ತೋಳಿ ಡ್ಯಾಡಿ, ತೋಳಿ ಅಂಕಲ್.
ಸಾಹೇಬ್ರ. ಅಂದ್ರ ನಿಮ್ಮ ಮಗಳು ಒಳ್ಳೆ ವಿದ್ಯಾಭ್ಯಾಸ ಮುಗಿಸಾಳ ಅಂದಂಗಾತ್ರಿ.
ಹೌದು ಗೋವಿಂದಪ್ಪ, ಮುಗಿಸಿದ್ದಾರೆ. ಆ ಭಾರತಿ, ಮಂಜು ಎಲ್ಲಿದ್ದಾನೆ ಸ್ವಲ್ಪ ಕರ್ತೀಯನಮ್ಮ?
ಹಾ ಭಾರತಿ, ಮಂಜುನ ಕೂಗ್ತೇನಮ್ಮ, ನಾನು ನೋಡ್ಲಾರ್ದ ಬಹಳ ದಿವಸ ಆಯ್ತು.
ಛೀ, ಹೋಗಿ ಅಂಕಲ್, ನನಗೆ ನಾಚಿಕೆ ಆಗತ್ತೆ, ನೀವೇ ಕರೀರಿ.
<laughs> ತುಂಬಾ ಮುಗ್ಧ ಸ್ವಭಾವದಳು ನನ್ನ ಮಗಳು ಭಾರತಿ. ಇರಲಿ, ನಾನೇ ಕರಿತೀನಿ. ಆ ಮಂಜು, ಹೇ ಮಂಜು, ಬಾರೋ ಇಲ್ಲಿ.
ಬಂದೆ ಮಾಮಾಜಿ.
ನೋಡು, ಇವರು ಗೋವಿಂದಪ್ಪ ಅಂತ ನಮ್ಮ ಮನೆಯ ಹಿತೈಷಿಗಳು, ನಮಗೆ ತುಂಬಾ ಬೇಕಾದವರು.
ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ ಯಜಮಾನ್ರಿ. ಒಳ್ಳೆ ಹುಡುಗನ ಜೋಪಾನ ಮಾಡಿದ್ರಲ್ರಿ. ಅಲ್ರಿ, ಈಗಿನ ಕಾಲದಾಗ ಇಷ್ಟೊಂದು ವಿನಯ ಭಕ್ತಿಯಿಂದ ಇರೋ ಹುಡುಗರು ಈಗಿನ ಕಾಲದಾಗ ಯಾರೂ ಸಿಗುದಿಲ್ರಿ ಅಪ್ಪ.
ಹೌದು. ಆ ಅಮ್ಮ ಭಾರತಿ, ನೀನು ಮನೆಯ ಕೆಲಸ ಎಲ್ಲ ಬೇಗನೆ ಮುಗಿಸಿ ಎಲ್ಲ ಕಾರ್ಯಕ್ಕೆ ಸಿದ್ಧತೆ ಮಾಡಿ ನಿನ್ನ ಗೆಳೆಯರು ಯಾರ್ಯಾರಿದ್ದಾರೋ ಗೆಳತಿಯರು ಅವರಿಗೆಲ್ಲ ಬರ್ಲಿಕ್ಕೆ ಹೇಳು. ಆ ನೀನು ಕೂಡ ಮಂಜು ಎಲ್ಲ ನಿನ್ನ ಸ್ನೇಹಿತರಿಗೆ ಬರಮಾಡಿಕೊಳ್ಳಿ. ಆ ಗೋವಿಂದಪ್ಪನವರೇ, ನಾವು ಸ್ವಲ್ಪ ಊರೊಳಗೆ ಸುತ್ತಾಡಿ ಊರಿನ ಪ್ರಮುಖರನ್ನು ಕರೆದುಕೊಂಡು ಬರೋಣವೇ?
ಆ ಆಯ್ತು ರೀ ಅಪ್ಪ.
ನಡಿ ಹೋಗೋಣ. ಬರ್ತೀವಮ್ಮ.
ಹಾ ಭಾರತಿ, ನಾನು ಕೂಡ ಊರಲ್ಲಿ ಹೋಗಿ ನನ್ನ ಸ್ನೇಹಿತರಿಗೆಲ್ಲ ವಿಷಯ ತಿಳಿಸಿ ಬರ್ತೇನೆ. ಹಾ ಬರಲ್ಲ ಭಾರತಿ.
ಮಂಜು ಮಾಮ, ಆ, ಊ- ಊಟ ಮಾಡ್ಕೊಂಡು ಹೋಗಿರಂತೆ.
ಯಾಕೆ ಯಾಕೆ ಭಾರತಿ? ನೋಡಿ ಭಾರತಿ, ಮದುವೆ ಆದ ಮೇಲೆ ನಾವಿಬ್ಬರು ಜೊತೆಯಾಗಿ ಇರ್ತೀವಲ್ಲ, ಅವಾಗ ಕುಳಿತುಕೊಂಡು ಸಾಕಷ್ಟು ಮಾತನಾಡುವಂತೆ. ಆದರೆ ಸಮಯ ಈಗಿಲ್ಲಲ್ಲ, ಯಾಕೆಂದರೆ ಮಾಮಾಜಿಯವರು ಬೇಗನೆ ಬಾ ಎಂದು ಹೇಳಿದ್ದಾರೆ.
ಮ್- ಮಾಮ, ಅಲ್ಲ, ನಾನು ನಿಮ್ಮ ಜೊತೆ ಮಾತಾಡಬೇಕು. ನೀವು ಊರಿಗೆ ಬರೋದೇ ಅಪರೂಪ, ಬಂದ್ರೂ ನಾಲ್ಕರಿಂದ ಐದು ದಿನ ಬರ್ತೀರಾ ಅಷ್ಟೇ. ನಾನು ಏಕಾಂತವಾಗಿ ನಿಮ್ಮ ಜೊತೆ ಮಾತಾಡಬೇಕು ಅಂತ ಬಹಳ ದಿನದಿಂದ ಕಾಯ್ತಾ ಇದ್ದೀನಿ. ಹೇಗೆ ಇದ್ರು ನೀವು ಒಬ್ಬರೇ ಸಿಕ್ಕಿದ್ದೀರಾ. ಇಲ್ಲೇ ಕೂತ್ಕೊಳ್ಳಿ, ಕಾಫಿ ತರ್ತೀನಿ, ಕೂತ್ಕೊಳ್ಳಿ.
ಭಾರತಿ, ನಿನ್ನ ಮಾತಿಗೆ ಖಂಡಿತ ಮಾನ್ಯತೆ ಇದೆ ಭಾರತಿ. ಏಕೆಂದರೆ ನಾವಿಬ್ಬರು ಇವತ್ತು ಏಕಾಂಗಿಯಾಗಿದ್ದೇವೆ. ಹಾ ಭಾರತಿ, ಮದುವೆಗೆ ಮುಂಚೆ ಇಂತಲ್ಲಿ ಒಂದು ಮಾತು ಕೇಳೋಕ್ಕೂ ಆಸೆ, ನಾನು ಕೇಳ್ಬೋದಾ ಭಾರತಿ?
ಖಂಡಿತವಾಗ್ಲೂ ಕೇಳಿ, ನನ್ನ ಮನಸ್ಸು ಬಿಚ್ಚಿ ನಿಮ್ಗೆ ಉತ್ತರ ಕೊಡ್ತೀನಿ. ಮೇಲಾಗಿ ನಾನು ಬೇರೆ ಯಾರು ಇಲ್ಲ, ನಾನ್ ನಿಮ್ಮ
ನನಗೆ ಗೊತ್ತು ಭಾರತಿ. ನೋಡು, ನಾನು ಈಗ ಕೇಳಲೆಂದು ತಪ್ಪು ತಿಳಿದುಕೊಳ್ಳಬೇಡ ಭಾರತಿ. ಏಕೆಂದರೆ ಯಾರು ಹುಟ್ಟಿನಿಂದ ಹೆತ್ತ ತಂದೆ ತಾಯಿಯಿಂದ ಕಳೆದುಕೊಂಡ ಅನಾಥರು ನಾನು. ಮೇಲಾಗಿ ನಾನು ಬೀದಿಯ ಮೇಲೆ ಬದುಕಬೇಕಾದವನು. ಆದರೆ ನಿಮ್ಮ ತಂದೆಯ ಆಸರೆಯಲ್ಲಿ ಬೆಳೆದು ದೊಡ್ಡವನಾದೆ. ಅದು ಅಲ್ಲದೆ ನಿಮ್ಮ ತಂದೆಯವರು ನನಗೆ ಮಿಲಿಟರಿಯಲ್ಲಿ ಸೈನಿಕನಾಗಿ ಸೇವೆ ಮಾಡಲಿಕ್ಕೆ ಅವಕಾಶ ಕೂಡ ಮಾಡಿಕೊಟ್ಟಿದ್ದಾರೆ. ಭಾರತಿ, ನಿಮ್ಮ ತಂದೆಯ ಋಣಭಾರ ಇಳಿಸುವ ಜವಾಬ್ದಾರಿ ಇಂದು ನನ್ನ ಪಾಲಿಗೆ ಬಂದೊದಗಿದೆ ಭಾರತಿ. ಅದು ಅಲ್ಲದೆ ನಮ್ಮಿಬ್ಬರ ಮದುವೆ ಕೂಡ ನಿಶ್ಚಯ ಮಾಡಿದ್ದಾರೆ. ಮದುವೆ ಅಂದ ಮೇಲೆ ಮದುವೆ ವಿಚಾರದಲ್ಲಿ ನನ್ನ ಅಭಿಪ್ರಾಯ ಎಷ್ಟು ಮುಖ್ಯವಾಗಿದೆಯೋ ನಿನ್ನ ಅಭಿಪ್ರಾಯ ಕೂಡ ಅಷ್ಟೇ ಮುಖ್ಯವಾಗಿದೆಯಲ್ಲ ಭಾರತಿ. ನಾನಂತರೂ ನಿನ್ನನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ.
ನಾನು ಆ,
ನೀನು ನನಗೆ ಗೊತ್ತು ಭಾರತಿ, ನೀ ನನ್ನನ್ನು ತುಂಬಾ ಪ್ರೀತಿ ಮಾಡ್ತಾ ಇದೀಯ ಅಂತ. ಹಾಗಾದರೆ ಮನಸ್ಸು ಬಿಚ್ಚಿ ಹೇಳಬಾರ್ದೆ?
ನೋಡಿ, ನನ್ನ ಹೃದಯದ ಹೂ ಯಾವಾಗ ಅರಳ್ತೋ ಮಕರಂದ ಇರುವ ದುಂಬಿ ನೀವಾದ್ರಿ ಮಾವ. ನೋಡಿ, ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ನಿಮ್ಮನ್ನ ಬಿಟ್ಟಿರುವಂತ ಶಕ್ತಿ ನನಗಿಲ್ಲ ಮಾಮ. ನಾನು ಮಾನಸಿಕವಾಗಿ ನಾನಾಗ್ಲೇ ಮದುವೆ ಆಗಿದೆ. ದಯವಿಟ್ಟು
ಹೇಳು ಭಾರತಿ, ನಿನ್ನಂತ ಹೆಣ್ಣನ್ನು ಪಡೆಯಲು ನಾನು ಅದಷ್ಟು ಜನ್ಮಗಳ ಪುಣ್ಯ ಮಾಡಿದ್ದೇನೆ ಏನು? ನೋಡು ಭಾರತಿ, ನಾನು ಈ ವಿಷಯ ನಿನಗೆ ಏಕೆ ಕೇಳಿದ್ರೆ ಗೊತ್ತೇ? ಏಕೆಂದರೆ ನೀನು ಕಲಿತವಳು, ಸುಶಿಕ್ಷಿತಳು, ಸಮಾಜ ಸುಧಾರಣೆ ಮಾಡಬೇಕಾದವಳು ನೀನು. ಎಲ್ಲಿ ನಿನ್ನ ಆಸೆ ಆಕಾಂಕ್ಷೆಗಳ ಅಡ್ಡಿಯಾಗಬಾರದು ಎಂದು ಕೇಳಿದರೆ ವಿನಃ ನಿನ್ನ ಮನಸ್ಸು ನೋಯಿಸಲು ಅಲ್ಲ ಭಾರತಿ.
ಮಂಜು ಮಾಮ, ಯಾವತ್ತಾದ್ರೂ ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ದೀನ ನಾನು?
ಇಲ್ಲ ಭಾರತಿ, ನನ್ನನ್ನು ತುಂಬಾ ಪ್ರೀತಿಯಿಂದ ಗೌರವದಿಂದ ಕಾಣುತ್ತಿರುವೆ. ನಾನು ಅಷ್ಟೇ ಭಾರತಿ, ನಿನ್ನನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ.
Thank you, thank you so much ಮಾಮ. ನೀವು ನನ್ನನ್ನು ಮದುವೆ ಆಗಿ ನಿಮ್ಮ ಒಂದು ಕೂದಲೆಳೆಗೂ ನೋವಾಗದಂತೆ ನಾನ್ ನೋಡ್ಕೊಳ್ತೀನಿ. ಸರಿ ಸರಿ, ಬನ್ನಿ ಊಟ ಮಾಡಿವ್ರಂತೆ.
ಭಾರತಿ, ಊಟ ಏನ್ ಬೇಡ, ಈಗಾಗಲೇ ಸಮಯವಾಗಿದೆ.
ಮತ್ತಿನ್ನೇನ್ ಬೇಕು?
ದೊಡ್ಡ ಭಾರತಿ, ಆ ನಿನ್ನ ಕೆಂದುಟಿಯಿಂದ ಒಂದು ಸಿಹಿ ಮತ್ತು ಕೊಟ್ರೆ ಸಾಕಣೆ.
ಆಹಾ ಮಾಮ, ಅದೆಲ್ಲ ಲೈಸೆನ್ಸ್ ಸಿಕ್ಕ ನಂತರ.
ಪ್ರೇಮ ಬರಹ.